Hi all, welcome to Malnad vlogs Kannada. ಬನ್ನಿ ನಮ್ಮ ಶೃಂಗೇರಿಗೆ ಎಲ್ಲರೂ, ಯಾಕಂದರೆ ನಮ್ಮ ಶೃಂಗೇರಿಯಲ್ಲಿ ನಡೀತಾ ಇದೆ ನವರಾತ್ರಿ ಉತ್ಸವ. ಇದು 9 ದಿನಗಳ ಕಾಲ ನಡೆಯುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಶೃಂಗೇರಿಯಲ್ಲಿ ಎಲ್ಲ ಜಾತ್ರೆಗಳು, ಅಂಗಡಿಗಳೆಲ್ಲ ಬಂದಿದೆ. ಇವತ್ತು ನಾವು ಟೆಂಪಲ್ ಒಳಗಡೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ತುಂಬಾ ಕ್ರೌಡ್ ಇರುತ್ತೆ ಈ ಟೈಮಲ್ಲಿ. ಎವ್ರಿ ಡೇ ಅಲ್ಲಿ ಎಷ್ಟು ದಿನ ಇರುತ್ತೋ ನವರಾತ್ರಿ ಉತ್ಸವ, ಅಷ್ಟು ದಿನನೂ ಕೂಡ ನಾವು ಡೈಲಿ ಬರ್ತೀವಿ ನೋಡಿ. ಜಾತ್ರೆಲಿ ಅಂಗಡಿಗಳು, ಆ ತೊಟ್ಲು ಅದನ್ನೆಲ್ಲ ನೋಡೋದೇ ಒಂದು ಖುಷಿ ನಮಗೆ. ನೋಡ್ತಾ ಇರ್ಬೋದು ನೀವು ಅಂಗಡಿಗಳನ್ನೆಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ ಎಲ್ಲದೂ ಕೂಡ. ಪ್ರತಿ ವರ್ಷ ಮೆಮೊರಿಬಲ್ ಆಗಿ ಏನಾದರೂ ನಾವು ತಗೊಂಡೇ ತಗೊತೀವಿ. ಇಲ್ಲೆಲ್ಲ ಬ್ಯಾಗ್ಗಳಾಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಈ ವಿಡಿಯೋ ನಾನು ಇನ್ನು ನಾಳೆಯಿಂದ ಜಾತ್ರೆ ಸ್ಟಾರ್ಟ್ ಆಗ್ತಿದೆ ಅಂದಾಗ ನಾನು ಇವತ್ತು ಮಾಡ್ತಾ ಇರೋದು. ಇವತ್ತು ಏನು ಅಂತಂದರೆ ಇನ್ನು ಪೂರ್ತಿ ಶಾಪ್ಗಳೆಲ್ಲ ಬಂದಿಲ್ಲ, ಸ್ವಲ್ಪ ಶಾಪ್ಗಳೆಲ್ಲ ಬಂದಿದೆ. ಬಟ್ ಏನು ಇನ್ನೂ ಬರೋವಿದ್ದಾವೆ. ಇನ್ನು ನಾವು ಇನ್ನೊಂದು 2-3 ಡೇಸ್ ಎಲ್ಲ ಬಿಟ್ಟಾದಮೇಲೆ ಫುಲ್ಲು ಕ್ರೌಡ್ ಆಗಿರುತ್ತೆ, ಬರೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಆಯಿತಾ. ನೀವು ಎಲ್ಲೇ ಇದ್ರೂ ಶೃಂಗೇರಿಗೆ ಬಂದು ವಿಸಿಟ್ ಮಾಡಿ. ಅದು ಯಾವಾಗಾಗಿಲ್ಲ ಅಂದರೂ ನವರಾತ್ರಿ ಟೈಮಲ್ಲಂತೂ ವಿಸಿಟ್ ಮಾಡಲೇಬೇಕು. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಅಲಂಕಾರ ಮಾಡಿದ್ದಾರೆ ಅಂತ. ಇನ್ನು ಒಳಗಡೆ ಅಂತೂ ಅಮ್ಮನವ್ರನ್ನ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಒಂದೊಂದು ದಿನ ಒಂದೊಂದು ವಿಶೇಷವಾಗಿರೋ ಪೂಜೆಗಳನ್ನು ಮಾಡ್ತಾರೆ, ಅಲಂಕಾರಗಳನ್ನು ಮಾಡ್ತಾರೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳಿಗೆ ಆಟದ ಸಾಮಾನಾಗಿರ್ಬೋದು, ಡಾಲ್ಗಳಾಗಿರ್ಬೋದು, ವೆರೈಟೀಸ್ ವೆರೈಟೀಸ್ ಇದೆ. ಇದರಲ್ಲೆಲ್ಲ ಇಯರಿಂಗ್ಸ್ ಕಲೆಕ್ಷನ್ ಅಂದರೆ ನನಗಂತೂ ತುಂಬಾ ಇಷ್ಟ.
ಪಾರು,
ನನ್ನ ತಂಗಿ ಪಾಪು ಅವನು ಆರವ್ ಅಂತ ಹೇಳಿ ನೋಡಿ, ಅವನಿಗೆ ಕ್ಯಾಮ್ರಾ ಫೇಸ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ.
ಹಾಯ್ ಮಾಡು.
ಅವನು ಮಾತಾಡಬೇಕು ನಾನು ಅಂತೆಲ್ಲ ಹೇಳ್ಕೊಂಡಿದ್ದ. ನೆಕ್ಸ್ಟ್ ಟೈಮ್ ಮಾತಾಡಿಸ್ತೀನಿ ಅವನ ಹತ್ರ. ಈ ಸ್ಪೇಸ್ ಏನು ಖಾಲಿ ಕಾಣ್ತಿದೆಯಲ್ಲ, ಇನ್ನು ನೆಕ್ಸ್ಟಿಂದ ಇದು ಕೂಡ ಖಾಲಿ ಇರೋದಿಲ್ಲ.
ಯಾಕೆ ಮಾರತಿ ನಿಮಗೆಲ್ಲ ಬೇಜಾರು? ಲಕ್ಷ್ಯ
ಹಿಂಗೆ ಪರಿಚಯದಲ್ಲಿರೋರೆಲ್ಲ ಸಿಗ್ತಾ ಇದ್ರು, ಎಲ್ಲರೂ ಮಾತಾಡಿಸ್ಕೊಂಡು ಫುಲ್ ಒಂದು ವಿಸಿಟ್ ಹಾಕಿ ಬಂದಿದ್ದೀವಿ.
ಇದೇ ಶಾಪಿಂಗು ನೋಡು, ಎಲ್ಲದೂ ಇದೆ ಇಲ್ಲಿ ನೋಡು.
ಇದು ಭಾರತಿ ಸ್ಟ್ರೀಟ್ ಅಂದರೆ ಭಾರತಿ ಬೀದಿ ಅಂತ ಹೇಳಿ, ಇದು ರಾಜ್ ಬೀದಿ ಅಂತ ಶೃಂಗೇರಿಯಲ್ಲಿ. ಇಲ್ಲಿ ಎಂತ ಆಗುತ್ತೆ ಅಂದರೆ ಪ್ರತಿದಿನ 9 ದಿನನೂ ಕೂಡ ಉತ್ಸವ ಇರುತ್ತೆ.
ಬೇಕರಿ ಕೆಲ್ಲಿಲ್ಲ ಸುಮ್ಮನೆ.
ಆ 9 ದಿನದ ಉತ್ಸವದಲ್ಲೂ ಕೂಡ ಎಲ್ಲ ಥರದ ಡೊಳ್ಳು ಕುಣಿತ ಆಗಿರ್ಬೋದು, ಆಮೇಲೆ ದೇವರ ಪದಗಳನ್ನು ಹಾಡೋದಾಗಿರ್ಬೋದು, ಈ ಗೀತೆ ಬಗ್ಗೆ ಹೇಳೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಆ ಉತ್ಸವನೇ ನೋಡೋಕೆ ತುಂಬ ಚೆಂದ. ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಖಂಡಿತ ನಾನು ಹಾಕ್ತೀನಿ. ಹಾಗೆ ಬುಕ್ಸ್ಗಳು ಇದು ಎಷ್ಟು ವರ್ಷಗಳಿಂದ ಬರ್ತಿದೆ ಗೊತ್ತಾ? ಇಲ್ಲಿ ರಾಮಾಯಣ, ಮಹಾಭಾರತ, ಗೀತೆ ಬುಕ್ ಎಲ್ಲವೂ ಸಿಗುತ್ತೆ. ಪ್ರತಿ ವರ್ಷ ಒಂದೊಂದು ಬುಕ್ ಅಂತೂ ಪಕ್ಕ ನಾನಂತೂ ಪರ್ಚೇಸ್ ಮಾಡ್ತೀನಿ, ಯಾಕಂದರೆ ಬುಕ್ಸ್ ಓದೋ ಅಭ್ಯಾಸ ತುಂಬ ಒಳ್ಳೆಯದು ಅಂತ. ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಜಾತ್ರೆ ಅಂದರೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ. ವರ್ಷಕ್ಕೊಂದ್ಸಲ ನಾವಂತೂ ಫುಲ್ ಪ್ರಿಪೇರ್ ಆಗಿರ್ತೀವಿ ನವರಾತ್ರಿ ಉತ್ಸವ ಅಂತ ಹೇಳಿದ್ರೆ.
ಇದು ನಮ್ಮ ಕಲ್ಕಟ್ಟೆ ಅವ್ರದ್ದೇ ಅಂಗಡಿ.
ಎಲ್ಲನೂ ಅಷ್ಟೇ ನಮಗೆ ರೀಸನಬಲ್ ಪ್ರೈಸೇ ಇದೆ ಇಲ್ಲಿ. ತುಂಬ ಏನು ಕಾಸ್ಟ್ಲಿಯೆಸ್ಟ್ ಅಂತ ಏನೂ ಇಲ್ಲ. ಮಕ್ಕಳಿಗೆ ನಾವು ಕೂಡ ಬೈ ಮಾಡಿ ಕೊಡ್ಬೋದು. ಬಟ್ ಚೆನ್ನಾಗಿತ್ತು. ನಮಗೆ ನವರಾತ್ರಿ ಬಂದರೆ 9 ದಿವಸನೂ ಫುಲ್ ಖುಷಿ ಆಗತ್ತೆ ನೋಡಿ.
ನಿಮ್ಮನ್ನು ತೋರಿಸ್ತೀನಿ. ಇವತ್ತು ಹಾಕಿದ್ದಾ ಅಂಗಡಿ?
ಇವರು ನಮ್ಮ ನಿಯರ್ ಇರೋರೆ, ಅವ್ರದ್ದು ಶಾಪ್ ಇತ್ತು, ಅಲ್ಲಿಗೊಂದು ವಿಸಿಟ್ ಮಾಡಿದ್ವಿ.
ಯಾವಾಗ ಹಾಕಿದ್ದ
ಎಲ್ಲನೂ ಅಷ್ಟೇ, ಡಾಲ್ಗಳಂತೂ ತುಂಬಾ ಚೆನ್ನಾಗಿದೆ. ವೆರೈಟಿ ವೆರೈಟಿ ಡಾಲ್ ಅಂತೂ ಎವ್ರಿ ಇಯರ್ ಕೂಡ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಭಿನ್ನವಾಗಿರುತ್ತೆ ಪ್ರತಿಯೊಂದು ವಸ್ತುಗಳಾಗಿರ್ಬೋದು.
ನೋಡಿ. ನಾನು ವಿಡಿಯೋದಲ್ಲಿ ಇವತ್ತು ನೀವು ಬರ್ತೀರಾ.
ಮತ್ತು ಜಾತ್ರೆನೂ ಕೂಡ ತುಂಬಾ ವೆರೈಟಿಯಾಗಿ ಫುಲ್ ಗ್ರ್ಯಾಂಡಾಗಿ ಆಗ್ತಾ ಹೋಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ.
ಸರಿ, ಅವನ ಕೈಲಿ ಒಂದು ಸಬ್ಸ್ಕ್ರೈಬ್ ಮಾಡಿಸ್ತೀನಿ. ಅವನೊಂದು ಹುಡುಗಿನ ಮದ್ವೆ ಮಾಡ್ಕೊಂಡ್ ಬಂದಿದ್ದೆ ಕೆಲ್ಕೆ.
ನಮ್ಮೂರಲ್ಲಿ ನಡೀತಿದೆಯಲ್ಲ ಜಾತ್ರೆ, ಅದೇ ಒಂದು ನಮಗೆ ಖುಷಿ ನೋಡಿ.
ಅವ್ರು ಬೇರೆ ಯಾವ ಮಾಡ್ರು ನೋಡಕ್ ಹೋಗು.
ಇನ್ನು ನೆಕ್ಸ್ಟು ಅಲ್ಲಿ ಮೈದಾನ ಅಂತ ಇದೆ, ಅಲ್ಲಿ ತೊಟ್ಲು ಅದೆಲ್ಲ ಬಂದಿದೆ.
ಈಗ ಎರಡು ಟೈಮ್ ಕಣೆ, ಮೊನ್ನೆ ಮದ್ವೆ ಮಾಡ್ಕೊಂಡ್ ಬಂದ.
ಕೊಲಂಬಸ್ ಆಗಿರ್ಬೋದು, ಅದಿಷ್ಟು ಬಂದಿದೆ. ತುಂಬ ಮಕ್ಕಳಿಗೂ ದೊಡ್ಡವರಿಗೆ ಎಲ್ರಿಗೂ ಆಟ ಆಡೋವಂಥದ್ದು ಎಲ್ಲದೂ ಬಂದಿದೆ. ನಾವು ಅಲ್ಲಿಗೆ ಹೋಗೋಕೆ ಅಷ್ಟೊಂದು ಟೈಮ್ ಜಾಸ್ತಿ ಕೊಡೋಕ್ಕಾಗಿಲ್ಲ.
ಕಾರಲ್ಲಿ ಇಟ್ಕೊಂಡಂಗ್ ಮಾಡ್ಬೋದು.
ನೆಕ್ಸ್ಟ್ ಎಪಿಸೋಡಲ್ಲಿ ಪ್ರತಿಯೊಂದು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಜಾತ್ರೆಗೆ ಅಂಗಡಿಗಳನ್ನು ಹಾಕ್ತಾರಲ್ಲ, ಅವರೆಲ್ಲರೂ ಸಾಮಾನ್ಯವಾಗಿ ನಮಗೆ ಪರಿಚಯ ಇರುವಂಥವ್ರೆ. ಅಂದರೆ ಪ್ರತಿ ವರ್ಷ ಬರೋರೇ ಬರೋದ್ರಿಂದ ಎಲ್ಲರೂ ಅಷ್ಟೇ, ನಾವು ಅಲ್ಲಿಗೆ ಹೋದಾಗೆಲ್ಲ ಚೆನ್ನಾಗಿದ್ದೀರಾ ಅಂತ ಮಾತಾಡಿಸ್ತಾರೆ. ಅದು ಒಂದು ಖುಷಿನೇ ನಮಗೆ. ವರ್ಷಕ್ಕೊಂದ್ಸಲ ಅವ್ರನ್ನೆಲ್ಲ ನೋಡ್ತೀವಿ ನೋಡಿ. ನೈಲ್ ಪಾಲಿಶು, ಬ್ಯಾಂಗಲ್ಸು ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಫಂಕ್ಷನ್ ವೇರ್ಗೆಲ್ಲ ಚೆನ್ನಾಗಿರುತ್ತೆ. ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹಾಕುವಂಥ ಈ ಬ್ಯಾಂಗಲ್ಗಳಾಗಿರ್ಬೋದು, ಅವೆಲ್ಲವೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಓಕೆ. ಈ ಗಾಜಿನ ಭರಣಿಗಳು ಅಷ್ಟೇ, ಇಲ್ಲಿ ಯುನಿಕ್ ಪೀಸ್ಗಳು ನಮಗೆ ಸಿಗುತ್ತೆ ಆಯಿತಾ. ಮತ್ತು ರೀಸನಬಲ್ ಪ್ರೈಸ್ ಕೂಡ ಇದೆ. ಏನು 300, 400, 100 rupees, 120 rupees ಆ ಥರ ಎಲ್ಲ ಇದೆ ಕಪ್ಗಳು ಅದೆಲ್ಲ. ನಾವೇನು ಬೈ ಮಾಡಿಲ್ಲ ಇವತ್ತು, ಜಸ್ಟ್ ಒಂದು ವಿಸಿಟ್ ಮಾಡಿದ್ವಿ ಅಷ್ಟೇ. ಲಾಸ್ಟ್ ಒಂದು 2-3 ಡೇಸ್ ಇದ್ದಾಗ ನಾವು ಬೈ ಮಾಡ್ತೀವಿ. ನನ್ನ ವಾಯ್ಸು ಸ್ವಲ್ಪ ನಿಮಗೆ ಕಿರಿಕಿರಿ ಅನಿಸ್ತಿರ್ಬೋದು, ಕೋಲ್ಡ್ ಆಗಿದೆ ತುಂಬ, ಅದಕ್ಕೆ ಮಾತಾಡೋಕ್ಕೆ ಆಗ್ತಾ ಇಲ್ಲ. ಬಟ್ ನಾನು ವಿಡಿಯೋ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾತಾಡ್ತಿದ್ದೀನಿ. ಜಾತ್ರೆ ಎಲ್ಲ ಓಡಾಡಿಕೊಂಡು ಹಾಗೆ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಐಸ್ ಕ್ರೀಮ್ ಶಾಪಿಗೆ ಬಂದ್ವಿ. ಇಲ್ಲಿ ಒಂದು ಐಸ್ ಕ್ರೀಮ್ ತೊಗೊಂಡ್ವಿ. ಇಲ್ಲಿ ಐಸ್ ಕ್ರೀಮ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದು ಮುಗಿಸ್ಕೊಂಡು ಮೈದಾನ ಅಂತ ಇದೆ, ಆ ಪ್ಲೇಸಲ್ಲಿ ತೊಟ್ಲು, ಕೊಲಂಬಸ್ಸು, ಆ ಥರ ಮಕ್ಕಳು ಆಟ ಆಡೋವಂಥದ್ದು ಎಲ್ಲದೂ ಬಂದಿರುತ್ತೆ ಆಯಿತಾ. ನಾವು ಇವತ್ತೇನು ಆಟ ಆಡೋಕೆ ಹೋಗಿಲ್ಲ, ಒಂದು ವಿಸಿಟ್ ಮಾಡಿದ್ವಿ ಅಷ್ಟೇ. ಎಲ್ಲ ನೋಡಿಕೊಂಡು ಹೋಗಿ ಇನ್ನೇನು ಲಾಸ್ಟ್ ಒಂದು 2-3 ಡೇಸ್ ಇದ್ದಾಗ ಬಂದು ಆಟ ಆಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಹೇಗನ್ನಿಸ್ತು ನಿಮಗೆ ನಮ್ಮೂರು ಜಾತ್ರೆ? ಕಮೆಂಟ್ ಮಾಡಿ. ಇದು ನನ್ನ ಇವತ್ತಿನ ವ್ಲಾಗು. ಸಿಂಪಲ್ಲಾಗಿ ವ್ಲಾಗ್ ಮಾಡಿದ್ದೀನಿ, ಡೀಟೇಲ್ ಆಗಿ ನೆಕ್ಸ್ಟ್ ಎಪಿಸೋಡಲ್ಲಿ ಮಾಡ್ತೀನಿ. ಸೊ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thanks for watching.